Hello ನನ್ನ ವೀಕ್ಷಕರೇ, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಸಹ ಚೆನ್ನಾಗಿದ್ದೀನಿ. ನಾನು ನಿಮ್ಮ ಯೂಟ್ಯೂಬ್ ಗೆಳತಿ AshaRani ಮಲೆನಾಡು ಹುಡುಗಿ. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ನನಗೆ ಇತ್ತೀಚೆಗೆ ಒಂದು ವಿಷಯ ಸಿಕ್ತು. ನಮ್ಮ ಕಾಡಿನಲ್ಲೇ, ನಮ್ಮ ಶಿವಮೊಗ್ಗ ಜಿಲ್ಲೆಯ ಕಾಡಿನಲ್ಲೇ ಒಂದು ಸಾವಿರ ವರ್ಷದ ಹಳೆಯ ಮರ ಇದೆ. ಬಹಳ ಹಳೆಯದು. ಅಲ್ಲಿ ಋಷಿ ಮುನಿಗಳೆಲ್ಲ ತಪಸ್ ಮಾಡಿ ಹೋಗಿದ್ದಾರೆ. ಆ ಅಂಥ ಸ್ಥಳ ಅದು ಅಂತೇಳಿ ವಿಷಯ ಬಂತು ನನಗೆ. ನನಗೆ ಬಹಳ ಕುತೂಹಲ ಆಯಿತು, ನೋಡಲೇಬೇಕು ಆ ಮರ ಹೇಗಿರ್ಬೋದು ಅಂದ್ಕೊಂಡು ಹೊರಟೆ. ನಿಮಗೂ ಸಹ ಅದನ್ನು ತೋರಿಸೋಣ ಅಂತ ಹೇಳಿ ಹೊರಟೆ. ಆ ಮರದ ಕೆಳಗಡೆ ಶಿವ ಅಲ್ಲಿ ಮೂಡಿದ್ದಾನೆ, ಒಡೆದು ಮೂಡಿದ್ದಾನೆ, ಕಲ್ಲಿನ ರೂಪದಲ್ಲಿ ಒಡೆದು ಮೂಡಿದ್ದಾನೆ. ಆ ಮರ ಬಹಳ ಪ್ರಶಾಂತವಾದ ಸ್ಥಳ. ಏನೇನೋ ಕತೆಗಳನ್ನು ಹೇಳಿದ್ರು. ಸರಿ, ಹೋಗೇ ಬಿಡೋಣ, ನೋಡೇ ಬಿಡೋಣ ಅಂದ್ಕೊಂಡು ನಾನು ಹೊರಟೆ. ಇದು ನಮ್ಮದು ಶೆಟ್ಟಿಹಳ್ಳಿ ಅಭಯಾರಣ್ಯ. ನಮ್ಮ ಕಾಡಿಗೆ, ಈ ಕಾಡಿಗೆ ನನಗೆ ನಿಮಗೆ ಏನು ತೋರಿಸ್ತಾ ಇದ್ದೀನಿ, ಈ ಕಾಡಿಗೆ ಶೆಟ್ಟಿಹಳ್ಳಿ ಅಭಯಾರಣ್ಯ ಅಂತ ಹೇಳಿ ಕರೀತಾರೆ. ಬನ್ನಿ, ನಿಮಗೆ ಶೆಟ್ಟಿಹಳ್ಳಿ ಅಭಯಾರಣ್ಯ ತೋರಿಸ್ತೀನಿ. ಮಧ್ಯದಲ್ಲಿ ಯಾವುದಾದ್ರೂ ಪ್ರಾಣಿಗಳು ಸಿಕ್ಕರೆ ನೀವೇ ನೋಡ್ಕೋಬೇಕು, ನಾ ಹೇಳಲ್ಲ, ಯಾಕೆಂದರೆ ನಂಗೆ ಭಯ ಆಗುತ್ತೆ ಪ್ರಾಣಿಗಳಂದರೆ. ಫ್ರೆಂಡ್ಸ್, ಇದೇ ನೋಡಿ, ಸಾವಿರ ವರ್ಷಗಳ ಹಳೆಯ ಮರ ಅಂತೆ ಇದು. ತುಂಬ ದೊಡ್ಡದಿದೆ, ತುಂಬ ಅಂದರೆ ತುಂಬ ದೊಡ್ಡದು. ಅದರ ಬಿಳಿಲುಗಳು, ಆ ಮರದ ಬಿಳಿಲುಗಳು ಬಿಟ್ಟಿದಾವಲ್ವ, ಅವೇ ಸಹ ಒಂದೊಂದು ಬಿಳಿಲು ಒಂದೊಂದು ದೊಡ್ಡ ದೊಡ್ಡ ಮರಗಳ ಸೈಜು ಬೆಳವಣಿಗೆ ಆಗಿದೆ. ಯಾರೂ ಇಲ್ಲ, ನಿರ್ಜನ ಪ್ರದೇಶ. ಅಲ್ಲಿ ಬೈಲಿದೆ ಸ್ವಲ್ಪ, ಆ ಮರದ ಸುತ್ತಮುತ್ತ ಸ್ವಲ್ಪ ಬೈಲಿದೆ. ಒಂದು ದೇವಸ್ಥಾನ ಇದೆ, ಶಿವನ ದೇವಸ್ಥಾನ ಇದೆ. ತೋರಿಸ್ತೀನಿ ನಿಮಗೆ ದೇವಸ್ಥಾನ.
ಭಯ ಆಗ್ತಾಯಿತ್ತು ಹೋಗಲಿಕ್ಕೆ, ಆದರೂ ಒಂದು ನೋಡೋಣ ಅಂತ ಹೇಳಿ ಹೋದೆ. ಹೋಗಿ ವಿಡಿಯೋ ಮಾಡ್ತಾ ಇದ್ದೆ. ಆದರೆ ಅಲ್ಲಿ ಮನುಷ್ಯರು ಯಾರೂ ಕಾಣಲಿಲ್ಲ. ಆದರೆ ಒಂದು ದೊಡ್ಡ ಕಪಿ ಸೈನ್ಯವೇ ಇದೆ ಅಲ್ಲಿ. ಎಷ್ಟು ದೊಡ್ಡ ಕಪಿ ಸೈನ್ಯ ಇದೆ ಅಂತ ಹೇಳಿದ್ರೆ ಅದು ಮನುಷ್ಯರಾದ್ರೂ ಅಲ್ಲಿ ಅಷ್ಟಕ್ಕೊಂದು ಜನ ಇರೋಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ನೋಡಿ, ಕೆಳಗಡೆ ಒಂದು ಕಲ್ಲಿದೆ ಅಲ್ಲ, ಅಲ್ಲಿ ಶಿವ ಒಡೆದು ಮೂಡಿದ್ದ ಅಂತ ಹೇಳಿ ಹೇಳ್ತಾರೆ. ಅವನಿಗೆ ಹೊಳೆ ಸಿದ್ದೇಶ್ವರ ಅಂತ ಹೇಳಿ ಕರೀತಾರೆ. ಪಕ್ಕದಲ್ಲೊಂದು ಹೊಳೆ ಹರಿತಾ ಇತ್ತು, ಹೊಳೆ ಸಿದ್ದೇಶ್ವರ ಅಂತ ಅನ್ನೋ ಹೆಸರಲ್ಲಿ ಕರೀತಾರೆ. ದೇವಸ್ಥಾನ ಈಗ ಕಟ್ಟಿದ್ದಾರೆ ಇತ್ತೀಚೆಗೆ, ಸುಮಾರು ಒಂದು ಐವತ್ತು ವರ್ಷಗಳ ಹಿಂದೆ ಕಟ್ಟಿದ್ರಂತೆ. ಅದನ್ನು ತೋರಿಸ್ತೀನಿ.
ಒಂದೊಂದು ಕಾಂಡನೂ ಹೆಚ್ಚು ಕಮ್ಮಿ ನಾಲ್ಕು ಐದು ಜನ ಕೈ ಅಪ್ಪುಗೆ ಹಾಕಿ ಇಟ್ಕೊಂಡ್ರೆ ಎಷ್ಟಿರುತ್ತೋ ಅಷ್ಟಿದೆ ನೋಡಿ.
ಅಲ್ಲೊಬ್ಬ ಕಪಿರಾಯ ಬಿಲ್ವಪತ್ರೆ ಎಲೆಗಳನ್ನೆಲ್ಲ ತಿಂತಾ ಇದ್ದ. ತುಂಬ ಆಶ್ಚರ್ಯ ಆಯಿತು ನನಗೆ. ಯಾಕೆ ಅಂದರೆ ಮಂಗಗಳು ಹಣ್ಣುಗಳನ್ನು ತಿನ್ನೋದು ಗೊತ್ತಿತ್ತು ನನಗೆ. ಈ ಬಿಲ್ವಪತ್ರೆ ಎಲೆಗಳನ್ನು ಎಷ್ಟು ತಿಂತಾ ಇದ್ದ ಅಂದರೆ, ಶಿವನ ದೇವಸ್ಥಾನದ ಆಪೋಸಿಟ್ ಬಿಲ್ವಪತ್ರೆ ಎಲೆ ಎಷ್ಟು ತಿಂತಾ ಇದ್ದ ಅಂದರೆ ಒಂದೊಂದು ಚಿಗುರುನೂ ಬಿಡ್ತಾ ಇಲ್ಲ, ಅಷ್ಟು ತಿಂತಾ ಇದ್ದ ಒಂದು ಒಬ್ಬ ಕಪಿರಾಯ. ನಂಗೆ ಬಿಲ್ವ ಎಲೆಗಳನ್ನು ತಿನ್ನೋದು ಗೊತ್ತಿರಲಿಲ್ಲ, ಹಣ್ಣುಗಳನ್ನು ತಿಂತವೆ ಅಂತ ಗೊತ್ತಿತ್ತು ಅಷ್ಟೇ. ಎಲ್ಲೆಲ್ಲೂ ಮಂಗಗಳು ಕೂತಿದ್ವು, ನಿಂತಿದ್ವು, ಆಟ ಆಡ್ತಾ ಇದ್ವು. ಮರದ ಮೇಲಂತೂ ಪ್ರತಿ ಒಂದು ಕೊಂಬೆಗೂ ಒಂದು ಮೂರು ನಾಲ್ಕು ಮಂಗಗಳು ನನ್ನ ನೋಡಿದ ತಕ್ಷಣ ಓಡೋಗಿ ಬಚ್ಚಿಟ್ಕೊಂಡ್ಬಿಡ್ತಾ ಇದ್ವು. ಆಮೇಲೆ ನಾನು ಸ್ವಲ್ಪ ಮರ ಆದ ತಕ್ಷಣ ಮತ್ತೆ ಕೆಳಗಡೆ ಇಳೀತಾ ಇದ್ವು. ಒಂಥರ ನೋಡ್ಲಿಕ್ಕೂ ಖುಷಿ ಆಗ್ತಾಯಿತ್ತು ಅವುಗಳು ಮಾಡ್ತಾ ಇದ್ದನ್ನು. ನಾನಂತೂ ತುಂಬ ತುಂಬ ಖುಷಿ ಆಯಿತು ನನಗೆ ಆ ಪ್ಲೇಸು, ಆ ಮರ, ಈ ಮಂಗಗಳ ಆಟ ಬಹಳ ಇಷ್ಟ ಆಯಿತು ನನಗೆ. ಫ್ರೆಂಡ್ಸ್, ಈ ಒಂದು ವಾತಾವರಣದಲ್ಲಿ ನಾವು ಈ ಮರ, ಆ ಮಂಗಗಳ ಆಟ ನೋಡ್ತಾ ಇದ್ರೆ ನಮ್ಮ ಮನಸ್ಸು ಏನೋ ಒಂಥರ ಉಲ್ಲಾಸಿತ ಆಗುತ್ತೆ, ಪುಳಕಿತ ಆಗುತ್ತೆ. ಎಷ್ಟೇ ನೋವು ಬೇಜಾರಿದ್ರೂ ಮರ್ತ್ಬಿಟ್ಟು ನಮ್ಮ ಕಾನ್ಸಂಟ್ರೇಷನ್ ಫುಲ್ ಆ ಕಡೆ ಹೋಗುತ್ತೆ. ಮರ ನೋಡಿ ಫ್ರೆಂಡ್ಸ್, ಎಷ್ಟು ದೊಡ್ಡ ಮರ ಅಂದರೆ ಯಾವ ಕಡೆ ಕೊಂಬೆ ಹೋಗಿ ಯಾವ ಕಡೆ ಜಾಯಿಂಟ್ ಆಗಿದೆ, ಎಷ್ಟು ಮರಗಳು, ಎಷ್ಟೋ ಮರಗಳು ಜಾಯಿಂಟ್ ಆಗಿರೋ ಆ ರೀತಿನಲ್ಲಿ ಇದು ಶೇಪ್ ಪಡ್ಕೊಂಡಿದೆ. ಸಾವಿರ ವರ್ಷಗಳ ಹಿಂದಿನಿಂದನೂ ಇದು ಬೆಳ್ಕೊಂಡು ಬಂದಿರೋದ್ರಿಂದ ಈ ಥರ ಆಗಿದೆ. ಮತ್ತು ಹಿಂದೆ ವಸಿಷ್ಠ ಮುನಿಗಳು ಇಲ್ಲಿ ಬಂದು ತಪಸ್ ಮಾಡಿದ್ರಂತೆ. ಈ ಪ್ರಶಾಂತತೆಯನ್ನು ನೋಡಿ ಇಲ್ಲಿ ತಪಸ್ ಮಾಡಿದ್ರು ಅಂತ ಹೇಳಿ ಅಲ್ಲಿ ಪ್ರತೀತಿ ಇದೆ.
ಮರದ ತುಂಬ ಮಂಗಗಳು, ಒಂದೊಂದು ಕೊಂಬೆಗೆ ಏಳು ಎಂಟು ಮಂಗಗಳು ನಮಗೆ ಕಾಣಿಸಿದ್ದು. ಇನ್ನೂ ಎಷ್ಟಿದಾವೋ ಗೊತ್ತಿಲ್ಲ. ನಂಗನ್ನಿಸ್ತು ಬಹುಶಃ ಶ್ರೀಲಂಕಾ ಲಂಕೆಗೆ ಸೇತುವೆ ಕಟ್ಟಿದ ಮಂಗಗಳ ಗುಂಪೇ ಬಂದ್ಬಿಟ್ಟು ಇಲ್ಲಿ ನೆಲೆಸಿದ್ವೇನೋ, ಅವುಗಳ ವಂಶ ಇಷ್ಟಕ್ಕೊಂದು ಆಗಿದೆಯೇನೋ ಅನ್ನೋಷ್ಟು ನನಗೆ ಆಶ್ಚರ್ಯ ಆಯಿತು. ಅಷ್ಟು ಮಂಗಗಳು. ನಾನು ನೋಡದೇ ಇದ್ದರೆ ಎಲ್ಲ ಫುಲ್ಲು ಬಂದು ಕೆಳಗಡೆ ಕೂರ್ತಾ ಇದ್ವು, ಆಟ ಆಡ್ತಾ ಇರ್ತಿದ್ವು. ನಾನು ಸ್ವಲ್ಪ ವೀಡಿಯೋ ತೆಗೆಯೋಣ ಅಂತೇಳಿ ಅವು ಕಾಣಿಸ್ಕೊಂಡು ಈ ಥರ ಮೊಬೈಲ್ ಹಿಡಿದ ತಕ್ಷಣ ಅಷ್ಟು ಪಟ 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 ಮೇಲೆ ಹತ್ಬಿಟ್ಟು ಓಡೋಗಿ ಬಚ್ಚಿಟ್ಕೊಂಬಿಡೋವು. ಆ ಎಲೆಗಳು ಕೊಂಬೆಗಳ ಮಧ್ಯೆ ಕಾಣಿಸ್ತಾ ಇರಲಿಲ್ಲ. ಒಂದು ನಿಮಿಷ ನಾನು ಮರೆ ಆದರೆ ಅಷ್ಟು ಬಂದು ಕೆಳಗಡೆ ಕೂತ್ಕೊಳ್ಳೋವು. ಹೇಗೆ ಆಟಾಡಿಸ್ತಾ ಇದ್ವು ಅಂತಂದರೆ ನೋಡ್ಲಿಕ್ಕೂ ಬಹಳ ಖುಷಿ ಆಗ್ತಾ ಇತ್ತು ಮನಸ್ಸಿಗೆ. ನಾನು ಒಳ್ಳೆ ಪ್ಲೇಸಿಗೆ ಬಂದಿದ್ದೀನಿ, ನಿಮಗೆಲ್ಲ ಒಂದು ಒಳ್ಳೆ ಪ್ಲೇಸೇ ತೋರಿಸ್ತಾ ಇದ್ದೀನಿ ಅಂದರೆ ಮನಸ್ಸು ನೋವಿದ್ದಾಗ ಬೇಜಾರಿದ್ದಾಗ ವಿಡಿಯೋ ನೀವು ಹಾಕೊಂಡು ಕುತ್ಕೊಂಡ್ಬಿಟ್ರೆ ಒಂಥರ ಆ ಮಂಗಗಳ ಚೆಲ್ಲಾಟ, ಈ ಪ್ರಶಾಂತವಾದ ಸ್ಥಳ, ಈ ಬಹುದೊಡ್ಡ ಮರ, ಇದೆಲ್ಲ ಏನೋ ಒಂಥರ ಕಾನ್ಸಂಟ್ರೇಷನ್ ಹಿಡಿಯುತ್ತೆ ಮನಸ್ಸು ಅನ್ಸಕ್ಕೆ ಸ್ಟಾರ್ಟ್ ಆಯಿತು ನನಗೆ. ನನಗಿದು ಒಂಥರ ಮೋಟಿವೇಶನ್ ಮಾಡ್ತು. ಎಷ್ಟು ದೊಡ್ಡ ಮರ ನೋಡಿ ಫ್ರೆಂಡ್ಸ್, ಒಂದೇ ಮರ ಈ ಥರ ಬಿಳಲ್ ಬಿಟ್ಟು ಹೆಚ್ಚು ಕಮ್ಮಿ ಒಂದು ಎಕರೆಗಷ್ಟು ದೊಡ್ಡದಲ್ಲಿ ಒಂದು ಮರ ಇದೆಯೇನೋ ಅನ್ನೋಷ್ಟು ದೊಡ್ಡಕ್ಕಿದೆ. ಒಳಗಡೆ ಹೋದರೆ ಒಂಥರ ಗುಹೆ ಒಳಗಡೆ ನಾನು ಹೋಗ್ತಾ ಇದ್ದೀನೇನೋ ಅನ್ನೋ ಅಂತ ಆ ಥರ ಮನಸ್ಸಿಗೆ ಭಾವನೆ ಬಂದಿದ್ದು. ಯಾವುದೋ ಒಂದು ದಟ್ಟ ಕಾಡಿನ ಮಧ್ಯದಲ್ಲಿ ಗುಹೆಗಳಿದೆಯೇನೋ ಅನ್ನೋ ಅನ್ ಅನಿಸಿಕೆ ಮತ್ತು ಭಯನೂ ಒಂಥರ. ಇದು ಹೊಳೆ ಸಿದ್ದೇಶ್ವರ ದೇವಸ್ಥಾನ. ಅಲ್ಲಿ ಮರದ ಕೆಳಗಡೆ ಕಲ್ಲಿನ ರೂಪದಲ್ಲಿ ಶಿವ ಒಡೆದು ಮೂಡಿದ್ನಂತೆ. ವಸಿಷ್ಠ ಮುನಿಗಳು ಅಲ್ಲಿ ಪೂಜಿಸಿದ್ರಂತೆ ಅವನನ್ನು. ಇತ್ತೀಚೆಗೆ ಅಂದರೆ ಸುಮಾರು ಇತ್ತೀಚೆಗೆ ಅಂದರೆ ಹೆಚ್ಚು ಕಮ್ಮಿ ಇದೇ ಒಂದು ಐವತ್ತು ವರ್ಷದ ಮೇಲೆ ಆಗಿರಬಹುದು. ಅಲ್ಲಿ ಶಿವನ ದೇವಸ್ಥಾನ ಮಾಡಿಬಿಟ್ಟು ಪೂಜಿಸ್ತಾ ಇದ್ದಾರೆ. ಪ್ರತಿದಿನ ಪೂಜೆ ಇಲ್ಲ, ವಾರಕ್ಕೊಮ್ಮೆ ಮಾತ್ರ ಪೂಜೆ. ವರ್ಷಕ್ಕೊಂದ್ಸಲ ಜಾತ್ರೆ ಥರ ನಡೆಯುತ್ತಂತೆ. ಜಾಸ್ತಿ ಜನ ಸೇರಲ್ವಂತೆ, ಯಾಕೆಂದರೆ ಕಾಡಾಗಿರೋದ್ರಿಂದ ಅಷ್ಟು ಜನ ಮೋಸ್ಟ್ಲಿ ಬರಲ್ಲ ಅಂದ್ಕೊಳ್ತೀನಿ ನಾನು. ಬಾಗ್ಲಾಕಿತ್ತು, ಕಿಟಕಿ ಅದು ಸಣ್ಣ ಡೋರಿಗೆ ಒಂದು ಹೋಲ್ ಬಿಟ್ಟಿದ್ದಾರೆ, ಅದರಿಂದ ಸ್ವಲ್ಪ ಶಿವನ ದರ್ಶನ ನಿಮಗೆ ಮಾಡಿಸ್ದೆ. ಫ್ರೆಂಡ್ಸ್, ನಿಮಗೆಲ್ಲ ಇಷ್ಟ ಆಯಿತಾ ವಿಡಿಯೋ? ಇಷ್ಟ ಆಯಿತು ಅಂದ್ಕೊಳ್ತೀನಿ. ನನ್ನ ವಿಡಿಯೋ ನೋಡಿದ್ದಕ್ಕೆ ನಿಮಗೆಲ್ಲ ತುಂಬ thanks. Like ಮಾಡಿ, ಕಾಮೆಂಟ್ ಮಾಡಿ, ನಿಮಗೇನು ಅನ್ನಿಸ್ತು ಈ ವಿಡಿಯೋದ ಬಗ್ಗೆ ಏನು ಅನ್ನಿಸ್ತು ಅಂತೇಳಿ ಕಾಮೆಂಟ್ ಮೂಲಕ ತಿಳಿಸಿ.
ಶೇರ್ ಮಾಡಿ. ಸ್ಕಿಪ್ ಮಾಡದೆ ನೋಡಿದ್ದಕ್ಕೆ ನಾನು ನಿಮಗೆ ತುಂಬ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. Thank you so much.